ಭಾಗ್ಯಲಕ್ಷ್ಮಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಸೊ ಮತ್ತೆ ಲಕ್ಷ್ಮಿ ಬಾರಮ್ಮ. ಸೊ ಮುಂಚೆ ಒಂದೇ ಧಾರಾವಾಹಿ ಆಗಿತ್ತು ಭಾಗ್ಯಲಕ್ಷ್ಮಿ, ನಂತರ ಅದ್ರ ಬದಲಾಯಿತು ಲಕ್ಷ್ಮಿ ಬಾರಮ್ಮ. ಅದರಲ್ಲಿ ಒಂದು ಪ್ರಮುಖ ಪಾತ್ರ ಅಂದ್ರೆ Keerthi ತನ್ವಿ ಅವರ ನಿಜವಾದ ಹೆಸರು. Keerthi ಯ ಪಾತ್ರ ಅಂತೂ ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಬಿಡಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಒಂದು ಆಕ್ಟಿಂಗ್ ಆಗಿರ್ಬೋದು, ಎಕ್ಸ್ಪ್ರೆಷನ್, ಡ್ಯಾನ್ಸ್ ಆಗಿರ್ಬೋದು, ಮತ್ತೆ ವಿಲನ್ ಶೇಡ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಸೊ ಆರಂಭದಲ್ಲಿ ಇವರನ್ನೇ ಒಂದು ಪರಿಚಯ ಮಾಡ್ಕೊಂಡು ಧಾರಾವಾಹಿ ಆರಂಭವಾಯ್ತಲ್ಲ, ಸೊ ವೈಷ್ಣವ್ ಜೊತೆ ಇವರನ್ನೇ ಪರಿಚಯ ಮಾಡ್ಕೊಂಡು ಸೊ ಅಷ್ಟರ ಮಟ್ಟಿಗೆ ಇದ್ದಂತ ಒಂದು ಅದ್ಭುತ ನಟಿ ಈಗ ಅವರ ಒಂದು ಪಾತ್ರ ಕೂಡ ಎಂಡ್ ಆಗ್ತಾ ಇದೆ. ಸೊ ನೋಡಿರ್ಬೋದು ಯಾವ ರೀತಿ ಟ್ವಿಸ್ಟ್ ಬಂತು ಧಾರಾವಾಹಿಯಲ್ಲಿ ಅಂತ. ಕಾವೇರಿ ಮೇಲಿಂದ ಕೆಳಗಡೆ ಬೀಳಿಸ್ಬಿಡ್ದಲ್ಲ Keerthi ಅಂದ್ರೆ Keerthi ನ. ಸೊ ಅದಕ್ಕೋಸ್ಕರ ಇನ್ಮೇಲೆ ಧಾರಾವಾಹಿಯಲ್ಲಿ Keerthi ಅವ್ರು ಕಾಣಿಸ್ಕೊಳ್ಳೋದಿಲ್ಲ, Keerthi ಪಾತ್ರ ಎಂಡ್ ಆಯ್ತು ಅಂತ ಬೇರೆ ಹೇಳ್ತಾ ಇದ್ದಾರೆ. ಸೊ ಅಕಸ್ಮಾತ್ ಏನಾದ್ರು ಎಂಡ್ ಆದ್ರೆ ನಿಜಕ್ಕೂ ಕೂಡ ಅಭಿಮಾನಿಗಳಿಗೆ ಬೇಸರ ಇದೆ. ಈಗಾಗಲೇ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪಾತ್ರ ಇರಬೇಕಾಗಿತ್ತು, ನಿಮ್ಮ ಪಾತ್ರ ಇಷ್ಟು ಬೇಗ ಮುಗಿಬಾರ್ದಾಗಿತ್ತು, ಸೊ ಹಾಗೆ ಹೀಗೆ ಅಂತ ಎಲ್ಲರೂ ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ಕೋತಾ ಇದ್ದಾರೆ. ಮತ್ತೊಮ್ಮೆ ಒಂದು Keerthi ಪಾತ್ರನ ತಗೊಬನ್ನಿ, Keerthi ಪಾತ್ರ ಸೂಪರ್ ಇದೆ ಅಂತ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಯಾಕಂದ್ರೆ ಅಷ್ಟರ ಮಟ್ಟಿಗೆ ಜನರು Keerthi ಪಾತ್ರವನ್ನ ಹಚ್ಚಿಕೊಂಡಿದ್ರು, ಮೆಚ್ಚಿಕೊಂಡಿದ್ರು. ಅದೇ ರೀತಿ ಇನ್ನು ಮುಂದೆ Keerthi ಪಾತ್ರ ಬರೋದಿಲ್ಲ ಅಂತ ಬೇರೆ ಹೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ. ನಿಮ್ಗೂ ಕೂಡ ಇಷ್ಟನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.